ನಮ್ಮ ವೇದಿಕೆ ಮೇಲಿರುವಂತಹ ಎಲ್ಲ ನಮ್ಮ ಹೋರಾಟಗಾರರು, ಸಹೋದರಿಯರು, ಸಹೋದರರು, ಗಣ್ಯರು ಹಾಗೂ ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ನಮ್ಮ ಕನ್ನಡ ಕಲಾಭಿಮಾನಿಗಳು ಎಲ್ಲರಿಗೂ ಒಂದು ಹೃದಯಪೂರ್ವಕವಾಗಿ ವಂದನೆಗಳನ್ನು ಸಲ್ಲಿಸುತ್ತಾ, ಇವತ್ತು ಈ ಒಂದು ಸ್ಫೂರ್ತಿ ಕಲಾ ಟ್ರಸ್ಟ್ ಅನ್ನೋ ಒಂದು ಸಂಸ್ಥೆಯಿಂದ ಅನೇಕ ಜನ ಪುಟಾಣಿಗಳು, ಮಕ್ಕಳು ಅವರ ಒಂದು ಕಲೆಯನ್ನು ಒಂದು ತರಬೇತಿ ಕೊಡೋದ್ರ ಮೂಲಕ ಇವತ್ತು ಒಂದು ನಾಡಿಗೆ, ಈ ಒಂದು ಪ್ರಪಂಚಕ್ಕೆ ಪರಿಚಯ ಮಾಡಿಕೊಡ್ತಾರಂತಹ ಟ್ರಸ್ಟ್ನ ಒಂದು ಅಧ್ಯಕ್ಷರಾದಂತಹ ಮಹಾದೇವ್ ಮತ್ತು ಅವರ ಒಂದು ಕುಟುಂಬ, ಅವರಿಗೆ ಒಂದು ನಮ್ಮ ಒಂದು ಪರವಾಗಿ ನಾವು ಯಾವತ್ತೂ ಒಂದು ಹೆಮ್ಮೆಯಿಂದ ಹೃದಯಪೂರ್ವಕವಾಗಿ ಒಂದು ವಂದನೆಗಳನ್ನು ಸಲ್ಲಿಸ್ತಿದ್ದೀವಿ. ಇವತ್ತು ಒಂದು ಮಗು, ಯಾವುದೇ ಒಂದು ಮಗು ಆಗ್ಬೋದು, ಆ ಒಂದು ಮಗುವಿನ ಬೆಳವಣಿಗೆ ನಮ್ಮ ಒಂದು ತಾಯಿ ತಂದೆಗಳು ಅವರನ್ನು ಎತ್ತು ಹೊತ್ತು ಸಲಸ್ತಾರೆ ವಿನಃ ಅದನ್ನು ಆ ಒಂದು ಮಕ್ಕಳನ್ನು ಇಡೀ ಪ್ರಪಂಚಕ್ಕೆ ಪರಿಚಯ ಮಾಡಿಸೋದು ಗುರುಗಳು. ಆ ಒಂದು ಗುರುಗಳ ಒಂದು ಶ್ರಮ ಪ್ರಯತ್ನ, ಆ ಒಂದು ಶ್ರಮ ಪ್ರಯತ್ನ ಪಟ್ಟರೆ ನಾವು ಏನು ಬೇಕಾದ್ರೂ ಮಾಡ್ಬೋದು ಅನ್ನೋದನ್ನು ನಮ್ಮ ಒಂದು ಗುರುಗಳು ಈ ಒಂದು ಸಮಾಜಕ್ಕೆ ತೋರಿಸ್ಕೊಡ್ತಾ ಇದ್ದಾರೆ. ಇವತ್ತು ಗುರುಗಳೇ ಇಲ್ಲ ಅಂದರೆ ನಾವು ಯಾರೂ ಒಂದು ಹೊರಗಡೆ ನಮ್ಮ ಒಂದು ಇದನ್ನು ನಾವು ತೋರಿಸ್ಕೊಳ್ಳೋಂಥ ಒಂದು ಪ್ರಯತ್ನ ನಾವು ಮಾಡ್ತಾ ಇರಲಿಲ್ಲ. ಎಷ್ಟೋ ಜನಗಳಲ್ಲಿ ಎಷ್ಟೋ ಒಂದು ಕಲೆಗಳಿದ್ದಾವೆ, ಆ ಕಲೆಗಳನ್ನು ಹೊರತರಂಥ ಕೆಲಸಗಳನ್ನು ಆ ಒಂದು ಗುರುಗಳು ಮಾಡ್ತಾ ಇದ್ದಾರೆ. ಆ ಒಂದು ಗುರುಗಳಿಗೂ ಈ ಸಂದರ್ಭದಲ್ಲಿ ನಾವು ಒಂದು ವಂದನೆಗಳನ್ನು ಅರ್ಪಿಸೋಣ. ಹಾಗೆ ಈ ಒಂದು ಸಂಸ್ಥೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಉನ್ನತವಾದ ಒಂದು ಸ್ಥಾನಕ್ಕೆ ಹೋಗಲಿ, ಇನ್ನೂ ಹೆಚ್ಚಿನ ಮಕ್ಕಳನ್ನು ಈ ಒಂದು ಸಂಸ್ಥೆ ಈ ಒಂದು ನಮ್ಮ ಒಂದು ಚಲನಚಿತ್ರ ರಂಗಕ್ಕೆ ಪರಿಚಯ ಮಾಡಿಕೊಳ್ಳಿ. ಹಾಗೆ ನಮ್ಮ ರೈತ ಸಂಘದ ಅಧ್ಯಕ್ಷರು ಒಂದು ಮಾತು ಹೇಳಿದ್ರು, ರೈತರನ್ನ ಯಾರು ಒಂದು ಗೌರವ ಕೊಡಬೇಕು ಅನ್ನೋದಕ್ಕೋಸ್ಕರವಾಗಿ. ಇವತ್ತು ಇಡೀ ನಮ್ಮ ಒಂದು ಸಮಾಜದಲ್ಲಿ ರಾಜಕೀಯ ಒಂದು ಬೆಳವಣಿಗೆ ಯಾವ ರೀತಿ ಇದೆ ಅಂದರೆ, ಅದನ್ನು ನಾವೀಗ 1 ರೂಪಾಯಿ ಹಾಕಿದ್ರೆ 100 ಕೋಟಿ ಮಾಡೋದು ಹೇಗೆ ಅಂತ ಯೋಚನೆ ಮಾಡೋಂಥ ಒಂದು ಸ್ಥಿತಿಗೆ ನಾವು ಬಂದಿದ್ದೀವಿ. ಅಂದರೆ ಇವತ್ತೆಲ್ಲ ಒಂದು ಕಮರ್ಷಿಯಲ್ ಉದ್ಯಮ, ಆ ಒಂದು ಉದ್ಯಮ ರೀತಿಯಲ್ಲಿ ನಮ್ಮ ಒಂದು ವ್ಯವಸಾಯ ಒಂದು ಉದ್ಯಮ ಆಗಬೇಕು. ಆವಾಗ ಆ ಉದ್ಯಮದಲ್ಲಿ ಈ ರೀತಿ ಒಂದು ತರಬೇತಿಯನ್ನು ಕೊಟ್ಟು ಆ ತರಬೇತಿಯಿಂದ ನಾವು ರೈತ ಒಂದು ಕೆಲಸಗಳನ್ನು ನಾವು ಯಾವತ್ತು ನಾವು ಕೊಡ್ತೀವಿ, ಆವತ್ತು ನಮ್ಮ ಒಂದು ರೈತರಿಗಾಗ್ಬೋದು ಅಥವಾ ನಮ್ಮ ಒಂದು ವ್ಯವಸಾಯಕ್ಕಾಗ್ಬೋದು ಒಂದು ಉನ್ನತವಾದ ಒಂದು ಸ್ಥಾನಮಾನಗಳನ್ನ ಕಲ್ಪಿಸ್ಕೊಡಂಥ ಕೆಲಸನ ಮಾಡೋ ಅಂತ ಒಂದು ಸ್ಥಿತಿಗೆ ನಾವು ಬರ್ತೀವಿ. ಇವತ್ತು ಪ್ರತಿಯೊಂದರಲ್ಲೂ ಅಷ್ಟೇ, ಪ್ರತಿಯೊಂದು ಕ್ಷೇತ್ರದಲ್ಲೂ ಬರೀ ದುಡ್ಡು ದುಡ್ಡು ಹಣ ಹಣ. ಇವತ್ತು ನಾವು 100 ರೂಪಾಯಿ ಇನ್ವೆಸ್ಟ್ ಮಾಡ್ತೀವಿ, ಅದರ 10 ಪಟ್ಟು 100 ಪಟ್ಟು ನಾವು ಯೋಚನೆ ಮಾಡ್ತೀವಿ. ಹಾಗೆ ಈ ವ್ಯವಸಾಯದಲ್ಲೂ ಅಷ್ಟೇ, ನಾವು 1 ರೂಪಾಯಿ ಹಾಕಿದ್ರು ನಾವು 100 ಪಟ್ಟು ನಾವು ಸಂಪಾದನೆ ಮಾಡಬೇಕಂದ್ರೆ ಅದನ್ನು ನಾವು ಒಂದು ಉದ್ಯಮ ಆಗಿ ಪರಿವರ್ತನೆ ಮಾಡಬೇಕು. ಆ ಉದ್ಯಮ ಆಗಿ ಪರಿವರ್ತನೆ ಮಾಡಿದಾಗ ಮಾತ್ರ ಆ ರೈತರಿಗೊಂದು ಗೌರವ ಅನ್ನೋದು ಸಿಗುತ್ತೆ, ಆ ರೈತರಿಗೂ ಒಂದು ಸರಿಸಮಾನವಾಗಿ ಕುಂತ್ಕೊಳ್ಳೋಂಥ ಒಂದು ಕೆಲಸ ಸ್ಥಾನಮಾನಗಳು ದೊರಕ್ತವೆ. ಹಾಗಾಗಿ ನಾನು ಪ್ರತಿಯೊಬ್ಬರಲ್ಲೂ ಕೇಳ್ಕೊಳ್ಳೋದು ಇಷ್ಟೇ, ಇವತ್ತು ನಾವು ಏನೇ ಮಾಡಿ ಒಂದು ನಾವು ಪಡೋಂಥ ಒಂದು ಶ್ರಮ, ಒಂದು ಗುರಿ ನಮ್ಮಲ್ಲಿ ಇರಬೇಕು. ಆ ಒಂದು ಶ್ರಮ, ಗುರಿ ನಮ್ಮಲ್ಲಿ ಇದ್ದಾಗ ಮಾತ್ರ ನಾವು ಏನೇ ಒಂದಾಗಲಿ ನಾವು ಸಾಧನೆ ಮಾಡೋಂಥ ಒಂದು ಕೆಲಸನ ನಾವು ಮಾಡ್ತೀವಿ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರೋಂತಹ ಎಲ್ಲರಿಗೂ ಮತ್ತೊಮ್ಮೆ ನಾನು ಮನಃಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಒಂದು ಸಂಸ್ಥೆ ಇನ್ನೂ ಉತ್ತಮ ಮಟ್ಟದಲ್ಲಿ ಬೆಳೀಲಿ ಅಂತ ಹಾರೈಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.